ನಮ್ಮ ಸ್ವಲ್ಪ ನಿಲ್ಲಿಸ್ಬೇಕು ಹಿಂದಗಡೆ. ಮೀಡಿಯಾ ಕೋಆರ್ಡಿನೇಟರ್ ಅಂತ ರಮೇಶ್ ಬಾಬುರವರೇ, ಶಾಸಕ ಮಿತ್ರ ಅಂತ ಶಿವಣ್ಣವರೇ, ಧರ್ಮಸೇನ್ರವರೇ, ನಮ್ಮ SC ST ವಿಭಾಗದ ಅಧ್ಯಕ್ಷರು ಹನುಮಂತರಾಯಪ್ಪನವರೇ, ಮತ್ತು ಈಗಾಗಲೇ ನಮ್ಮ ಪಕ್ಷಕ್ಕೆ ಅಧಿಕೃತವಾಗಿ ದೆಹಲಿಯಲ್ಲಿ ಸೇರ್ಪಡೆ ಅಂತ ತೇಜಸ್ವಿನಿ ಗೌಡ್ರೆ, ಈಗ ತಾನೇ ಹೊಸದಾಗಿ ನನ್ನ ಮಿತ್ರ ಆಗಿದ್ದರು, ನಮ್ಮ ಜಿಲ್ಲೆಯವರೇ ಕೆ ಶಿವರಾಮ್ರವರ ಧರ್ಮಪತ್ರಿ ಈಗ ಛಲವಾದಿ ರಾಜ್ಯ ಸಂಘದ ಅಧಿಕೃತವಾಗಿ ಒಂದು ದೊಡ್ಡ ಸಂಘಟನೆ ಇದೆ. ಅವರ ಎಲ್ಲ ಜಿಲ್ಲಾ ಅಧ್ಯಕ್ಷಗಳು ಜೊತೆಯಲ್ಲಿ, ಅವರ ಪದಾಧಿಕಾರಿಗಳ ಜೊತೆಯಲ್ಲಿ ಇವತ್ತು Congress ಪಕ್ಷಕ್ಕೆ ಸೇರಬೇಕು ಅಂತೇಳಿ ಅಧಿಕೃತವಾಗಿ ಅವರ ಧರ್ಮಪೀಠದ ಎಲ್ಲ ಗುರುಗಳ ಹತ್ರ ಎಲ್ಲ ಚರ್ಚೆ ಮಾಡಿ, ನನ್ನ ಹತ್ರ ಕೂಡ ಅವರ ಧರ್ಮಪೀಠದ ಎಲ್ಲ ಗುರುಗಳು ಎಲ್ಲ ಬಂದು ನನ್ನ ಹತ್ರ ಮಾತಾಡಿದ್ರು. ಸೊ ಅವರೆಲ್ಲ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಷ್ಟ್ರೀಯ Congress ನ ಅಧ್ಯಕ್ಷರಾಗಿದ್ದಾರೆ. ನಾವೆಲ್ಲ ಅವರ ಕೈಯನ್ನು ಬಲಪಡಿಸಬೇಕು. BJP ಮತ್ತು ವಿವಿಧ ಬೇರೆ ಬೇರೆ ಪಕ್ಷದಲ್ಲಿ ಇರೋದು ಸೂಕ್ತ ಅಲ್ಲ ಅನ್ನೋದು ತೀರ್ಮಾನವನ್ನು ಮಾಡಿ ಇವತ್ತು ಅವರು ಕೂಡ ಶ್ರೀಮತಿ ವಾಣಿ ಶಿವರಾಮ್ರವರು ಕೂಡ ಇವತ್ತು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಬೇಕು ಅಂತ ಬಂದಿದ್ದಾರೆ. ಅವರ ಜೊತೆಯಲ್ಲಿ ರೂಪಾ ಲಿಂಗೇಶ್ ಅವರು ನಮ್ಮ BBMP RR ನಗರದ ಎಕ್ಸ್ ಕಾರ್ಪೊರೇಟರ್ ಅವರು ಕೂಡ ಇವತ್ತು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಲಿಕ್ಕೆ ಬಂದಿದ್ದಾರೆ. CK Ravichandran ಅವರು JDUನ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದರು. ಅವರು ಕೂಡ ಇವತ್ತು ನಮ್ಮ ಪಕ್ಷಕ್ಕೆ ಸೇರಲಿಕ್ಕೆ ಬಂದಿದ್ದಾರೆ. ಇನ್ನೊಬ್ಬ ನಮ್ಮ ಭಾಳ ಪ್ರಮುಖವಾದಂಥ ಒಬ್ಬ ನಾಯಕ, ಮಡಿವಾಳ್ ಜನಾಂಗಕ್ಕೆ ಸೇರಿದಂಥ ಒಬ್ಬ ನಾಯಕ, ನಾವು ಕೂಡ ಲಾಸ್ಟ್ವರೆಗೂ ಕೂಡ ಅವರ ಹೆಸರನ್ನು ಪ್ಯಾನಲಲ್ಲಿ ತೆಗೆದುಕೊಂಡು ಹೋಗಿದ್ದು, ಪಕ್ಷೇತರವಾಗಿ ಅವರು ಸ್ಪರ್ಧೆಯನ್ನು ತರೀಕೆರೆಯಲ್ಲಿ ಮಾಡಿ ಬಹು ಹೆಚ್ಚು ಮತವನ್ನು 3 ಎಲೆಕ್ಷನ್ನಲ್ಲೂ ಕೂಡ ತೆಗೆದುಕೊಂಡಂಥವ್ರು. ಅವರು ಕೂಡ ಇವತ್ತು Congress ಪಕ್ಷಕ್ಕೆ ಅಲ್ಲಿ ಸ್ಥಳೀಯದಲ್ಲೂ ಕೂಡ ಒಪ್ಪಿಗೆಯನ್ನು ಪಡೆದು ಅವನು ಕೂಡ ನಾನು ಇಲ್ಲಿ ಅಧಿಕೃತವಾಗಿ ನಮ್ಮ ಗೋಪಿಕೃಷ್ಣ ಅವರು ಕೂಡ ನಾನು ಸೇರ್ಪಡೆಯನ್ನು ಇವತ್ತು ಮಾಡಿಕೊಳ್ಳಿಕ್ಕೆ ಕೂತಿದ್ದೇನೆ. ಇದಲ್ಲದೆ ನಮ್ಮ ಮಹಮ್ಮದ್ ಮೂರ್ತಿಯವರು ಸರ್ವಜ್ಞ ನಗರದ JDSನಿಂದ ಅಭ್ಯರ್ಥಿಯಾಗಿದ್ದರು. ಅವರ ಜೊತೆ ಸುಮಾರು ನೂರಾರು ಕಾರ್ಯಕರ್ತರು ಕೂಡ ಇವತ್ತು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಲಿಕ್ಕೆ ಬಂದಿದ್ದಾರೆ. ಮತ್ತು ಶಿವಣ್ಣರವರು ಕೂಡ ಆನೇಕಲ್ಲಿಂದ BJPಯವರ ಮಂಜು, ವಿಜಯ್ ಕುಮಾರು, ಚಾಮರಾಜನಗರ.
ನಗರ ಚಲವಾದಿ ಮಹಾಸಭಾದ ಉಪಾಧ್ಯಕ್ಷರಾಗಿದ್ದಂಥ ಬಸವರಾಜ್ರವರು ಮತ್ತು ಮುರಳಿ ಜಿಗಣಿಯವರು, ಹೀಗೆ ಬಿಡದಿಯಿಂದ JDS ಪಕ್ಷದಿಂದ Congress ಗೆ ಕೃಷ್ಣಪ್ಪನವರು, HD ಕೋಟೆಯಿಂದ ಪರಶಿವಮೂರ್ತಿಯವರು ರೈಲ್ವೆ ಬೋರ್ಡ್ ಸದಸ್ಯರಾಗಿದ್ದರು ಮತ್ತು ಹೊಸರಾಜು BJPಯಿಂದ ಅವರು ಕೂಡ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅಭಿನಂಜನಗೌಡರವರು, ಮುಳ್ಳೆ ಜಯರಾಮ್ರವರು, ನಿಂಗಯ್ಯನವರು KR ಪೇಟೆಯಿಂದ ಮತ್ತು ವಿಜಯ್ ಕುಮಾರ್ ಅವರು ಕೂಡ ಅವರು ಇವತ್ತು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಲಿಕ್ಕೆ ಆಹ್ವಾನಿಸಿದ್ದಾರೆ. SK Shivakumar ಅವರು ಪ್ರಧಾನ ಕಾರ್ಯದರ್ಶಿ, ಅವರು ಛಲವಾದಿ ಮಹಾಸಭಾ, ವಸಂತ್ರವರು, ವಿಜಯ್ ಕುಮಾರ್ ಅವರು ಮತ್ತು ರೈತ ಸಂಘದಿಂದ ನಮ್ಮ ವೀರಭದ್ರ ಸ್ವಾಮಿಯವರು, BJPಯಿಂದ ರಾಮಕೃಷ್ಣ ಉಪ್ಪಾರವರು, ಅವರು ಕೂಡ ಇವತ್ತು ಬಂದಿದ್ದಾರೆ. ಇದಲ್ಲದೆ ನಮ್ಮ ಮಾಜಿ ವಕೀಲ ಸಂಘದ ಅಧ್ಯಕ್ಷರಾದಂಥ CS Prakash ಅವರು ಕೂಡ ಇದ್ದಾರೆ, ಕುಮಾರ್ ಅವರು ಕೂಡ ಇದ್ದಾರೆ. ಇವರೆಲ್ಲರೂ ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತು ಅಧಿಕೃತವಾಗಿ Congress ಪಕ್ಷಕ್ಕೆ ಇವರೆಲ್ಲರೂ ಕೂಡ ನಾನು ಸೇರ್ಪಡೆಯನ್ನು ಮಾಡಿಕೊಳ್ತಾ ಇದ್ದೀನಿ. ಬಹುಶಃ ಶಿವರಾಮ್ರವರು ತಮಗೆಲ್ಲ ಪರಿಚಯ ಇರಬೇಕು ಅಂತ ಕಾಣ್ತದೆ. IAS ಅಧಿಕಾರಿಯಾಗಿ ಇವತ್ತು ಅವರು BJPಯಿಂದ ಭಾಳ ಹೋರಾಟವನ್ನು ಮಾಡಿ ಅವರು ದಿವಂತ ಆಗೋಕ್ಕಿಂತ ಮುಂಚಿತವಾಗಿ ನನಗೆ ಒಂದಿನ ಚಾಮರಾಜನಗರದಿಂದ ಫೋನ್ ಮಾಡಿದರು. ಮಧ್ಯದಲ್ಲಿ ಖರ್ಗೆ ಸಾಹೇಬ್ರನ್ನು ಕೂಡ ಅವರು ಭೇಟಿ ಮಾಡಿದರು. ಆದರೆ ಭಾಳ ಆರೋಗ್ಯ ಕೂಡ ಭಾಳ ಚೆನ್ನಾಗಿತ್ತು. ಆಕಸ್ಮಿಕವಾಗಿ ಭಗವಂತನ ಲೀಲೆ, ನಾವ್ಯಾರು ಕೂಡ ಅದನ್ನು ಪ್ರಶ್ನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಅವರ ಕುಟುಂಬ, ಅವರ ಅನುಯಾಯಿಗಳು, ಛಲವಾದಿ ಮಹಾಸಂಘ ಅಂದರೆ ನಮ್ಮ ರಾಜ್ಯದಲ್ಲಿ ಒಂದು ದೊಡ್ಡ ಸಂಘಟನೆ ಬೆಳೆಸ್ಕೊಂಡು ಬಂದಿದ್ದಾರೆ. ಈ ಸಮುದಾಯ ಬಹುತೇಕ ಹೆಚ್ಚಿಗೆ Congress ಪಕ್ಷಕ್ಕೆ ಇದ್ದಿದ್ದು ಇತಿಹಾಸ ಇದೆ. ಒಂದು AICC block ಅಧ್ಯಕ್ಷರಿಂದ AICC ಅಧ್ಯಕ್ಷನಾಗೋರು ಕೂಡ Congress ಪಕ್ಷ ಸಮಾಜದಿಂದ ಗುರುತಿಸಿದೆ ಅನ್ನೋದು ಕೂಡ ಗೊತ್ತಿದೆ. ಒಬ್ಬ ರಾಷ್ಟ್ರೀಯ ನಾಯಕರು ನಮಗೆ ಇವತ್ತು. ಸೊ ಅದನ್ನೆಲ್ಲ ಗಮನಿಸಿ ಇವತ್ತು Congress ಪಕ್ಷಕ್ಕೆ ಸೇರ್ಕೊಳ್ಳಿಕ್ಕೆ ಬಂದಿರೋದು ನಮಗೆಲ್ಲ ಭಾಳ ದೊಡ್ಡ ಸಂತೋಷ ತಂದಿದೆ. ಅವ್ರಿಗೊಂದು ದೊಡ್ಡ ಶಕ್ತಿ ತುಂಬುವಂಥ ಕೆಲಸ ನಾವು ಮಾಡಬೇಕಾಗಿದೆ. ನೀವು ಎಲ್ಲ ಸೇರಿ Congress ಪಕ್ಷಕ್ಕೆ ಪ್ರತಿ ಹಳ್ಳಿಲಿ, ಪ್ರತಿ ಬೂತ್ನಲ್ಲೂ ಕೂಡ ಬರೀ ಪಕ್ಷಕ್ಕೆ ಸೇರ್ಕೊಳ್ಳೋದೇ ಮುಖ್ಯ ಅಲ್ಲ, ಪಕ್ಷಕ್ಕೆ ಮೊದಲೇ ಒಂದು ದೊಡ್ಡ ಸಂಘಟನೆಯಾಗಿ, ಪಕ್ಷಕ್ಕೆ ಒಂದು ದೊಡ್ಡ ಆಸ್ತಿಯಾಗಿ ತಾವು ಕೂಡ ಬೆಳ್ಕೊಳ್ಬೇಕು ಅಂತ ತಮಗೆ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಯಾರು ಇವತ್ತು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ, ನಾನೆಲ್ಲ ನಮ್ಮ ಸ್ಥಳೀಯ ಬ್ಲಾಕ್ಗಳಿಗೆ ನಿಮ್ಮ ಅಡ್ರೆಸ್ಗಳು, ನಿಮ್ಮ ಟೆಲಿಫೋನ್ ನಂಬರ್ಸು ಎಲ್ಲ ಕೊಟ್ಟಾಗ ಆನ್ಲೈನ್ ಮೆಂಬರ್ಶಿಪ್ ಕೂಡ ನಮ್ಮಲ್ಲಿ ಪ್ರಾವಿಷನ್ ಇದೆ.
ಆನ್ಲೈನಲ್ಲಿ ನೀವು ನಮ್ಮ ಇಲ್ಲಿ ಮೆಂಬರ್ಶಿಪ್ಪನ್ನು ನೀವು ಪಡ್ಕೊಳ್ಬೇಕು. ಜೊತೆಗೆ ನಿಮ್ಮೆಲ್ಲ ಪಟ್ಟಿಯನ್ನು ಕೊಟ್ಟರೆ ನಾವು ಸ್ಥಳೀಯ ಸಾಧ್ಯ ಇಲ್ಲ, ನಮ್ಮ ಯಾರಿಗೂ ಇನ್ನು ರಕ್ಷಣೆ ಇಲ್ಲ, Congress ಪಕ್ಷ ಮಾತ್ರ ನಮ್ಮನ್ನು ಬದುಕಿಸಲಿಕ್ಕೆ ಸಾಧ್ಯ ಅನ್ನೋದನ್ನು ಇಡೀ ರಾಜ್ಯದ ಉದ್ದಗಲೂ ಕೂಡ ಅನೇಕರು ತೀರ್ಮಾನವನ್ನು ಮಾಡಿ ಇವತ್ತು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಲಿಕ್ಕೆ ಮುಂದಕ್ಕೆ ಬಂದಿದ್ದಾರೆ. ತಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಶುಭ ಹಾರೈಸಿ, ಯಾರು ಹೊಸಬ್ರು ಹಳಬರು ಅನ್ನೋ ಪ್ರಶ್ನೆ ಇಲ್ಲ. Congress ಪಕ್ಷ ನಿಮ್ಮನ್ನು ಅಧಿಕೃತವಾಗಿ ಅಡ್ಮಿಟ್ ಮಾಡ್ಕೊಂಡ್ಮೇಲೆ ನೀವೆಲ್ಲ Congress ಪಕ್ಷದ ಸಕ್ರಿಯ ಕಾರ್ಯಕರ್ತರು ಮತ್ತು ನಾಯಕರಾಗಿ ಎರಡೂ ಸೇರಿ ತಾವೆಲ್ಲ ಸೇರಿ ಒಟ್ಟಿಗೆ ಕೆಲಸವನ್ನು ಮಾಡಬೇಕು ಅಂತೇಳಿ ತಮಗೆ ಎಲ್ಲರೂ ಕೂಡ ಶುಭ ಹಾರೈಸಿ, ಪಕ್ಷದಿಂದ ನಾನೇ ಅಧಿಕೃತವಾಗಿ ನಿಮ್ಮನ್ನು ಸೇರ್ಪಡೆ ಮಾಡ್ಕೊಳ್ಳುವಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ.